ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನ ರಾಜ್ಯ ಸರ್ಕಾರ ಏಳು ಪೀಸ್ ಪೀಸ್ ಮಾಡಲು ಹೊರಟಿದೆ ಎಂದು ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದರು. ಈ ಕುರಿತಂತೆ ಬೆಂಗಳೂರಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರ ಸಭೆ ಬಳಿಕ ಮಾತನಾಡಿದರು. ಅಧಿವೇಶನ ಹಿನ್ನೆಲೆ ಬಿಜೆಪಿ ಜೆಡಿಎಸ್ ನಾಯಕರು ಸೇರಿ ಸಭೆ ಮಾಡಿದ್ದೇವೆ. ಅಧಿವೇಶನದಲ್ಲಿ ಚರ್ಚೆ ಮಾಡುವ ಸಂಬಂಧ ಸಮಾಲೋಚನೆ ನಡೆಸಿದ್ದೇವೆ. ಲಾ ಅಂಡ್ ಆರ್ಡರ್, ಕೆಪಿಎಸ್ಸಿ ಅಕ್ರಮ ಮೈಕ್ರೋ ಫೈನಾನ್ಸ್, ಬಾಣಂತಿಯರ ಸಾವು, ರೈತರು ಸಂಕಷ್ಟಕ್ಕೆ ಒಳಗಾಗಿದ್ರು ಪರಿಹಾರ ಸಿಗ್ತಾ ಇಲ್ಲ, ಮೆಟ್ರೋ ದರ ಏರಿಕೆ ಎಲ್ಲವನ್ನೂ ಕೂಡ ಸದನದಲ್ಲಿ ಪ್ರಸ್ತಾಪಿಸಲು ತೀರ್ಮಾನ ಮಾಡಲಾಗಿದೆ ಎಂದಿದ್ದಾರೆ.
ಪಕ್ಷಗಳು ಒಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದೆ.
ಯಾವೆಲ್ಲ ಇಶ್ಯೂಗಳು ತೆಗೆದುಕೊಳ್ಬೇಕು ಸರ್ ಈ ಸರಿ?
ಇಶ್ಯೂ ಪ್ರಮುಖವಾಗಿ ರಾಜ್ಯದಲ್ಲಿರ್ತಕ್ಕಂಥ ಲಾ ಅಂಡ್ ಆರ್ಡರ್ ಸಮಸ್ಯೆಗಳಿರ್ಬೋದು, ಕೆ ಪಿ ಎಸ್ ಸಿಲಿ ನಡೀತಿರ್ತಕ್ಕಂಥ ಅಕ್ರಮಗಳಿರ್ಬೋದು, ಅದೇ ರೀತಿಯಲ್ಲಿ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಇವತ್ತು ಏನೋ ಸುಗ್ರೀವಾಜ್ಞೆ ತಂದಿದ್ದೇವೆ ಅಂದರು, ಆದರೂ ಸಹ ಇವತ್ತು ರಾಜ್ಯದ ಹಲವಾರು ಭಾಗದಲ್ಲಿ ಮೈಕ್ರೋ ಫೈನಾನ್ಸಲ್ಲಿ ಸಾಲ ತಗೊಂಡಂಥವ್ರು ಆತ್ಮಹತ್ಯೆಗೆ ಶರಣಾಗ್ತಾ ಇರ್ತಕ್ಕಂಥದ್ದು ಮುಂದುವರೆದಿದೆ. ಮತ್ತು ಬಾಣಂತಿಯರ ಸಾವುಗಳಿರ್ಬೋದು, ಮತ್ತು ರೈತರು ಕಳೆದ ಬಾರಿ ಹಲವಾರು ಭಾಗದಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತರು ಸಂಕಷ್ಟಕ್ಕೊಳಗಾದರೂ ಪರಿಹಾರಗಳು ದೊರೆ ಸರಿಯಾಗಿ ದೊರಕಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳಿರ್ಬೋದು, ಅದೇ ರೀತಿಯಲ್ಲಿ ಬೆಂಗಳೂರಿನ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು, ಈಗ ಹಲವಾರು ವಿಷಯಗಳು, ಮೆಟ್ರೋ ದರ ಏರಿಕೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದೆ.
ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ಅಭಿಪ್ರಾಯ ಏನು? ನಿನ್ನೆ ಪ್ರಾಧಿಕಾರ ಅಂದ್ರೆ ಏಳು
ಎಲ್ಲ ನೋಡ ಪತ್ರಿಕೆಗಳಲ್ಲಿ ನೋಡಿದ್ದೇವೆ, ಏನು ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಾಗೆ ಬಿಲ್ಲನ್ನು ಮಂಡನೆ ಮಾಡ್ತಾರೆ ನೋಡೋಣ.
ಹ್ಮ್
ಯಾಕೆಂದರೆ ಕೆಂಪೇಗೌಡರ ಹೆಸರು ಬೆಂಗಳೂರು ನಗರಕ್ಕೆ ಇರ್ತಕ್ಕಂಥದ್ದು, ಏಳೋ ಎಂಟು ಕಾರ್ಪೊರೇಷನ್ ಮಾಡಿ ಪೀಸ್ ಪೀಸ್ ಮಾಡಿ ಪೀಸ್ ಮೀಲ್ನ ಹಂಚ್ತಕ್ಕಂಥ ಕೆಲಸ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದು ಜನ ಬುದ್ಧಿ ಕಲಿಸ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಪ್ರತಿ ಸರ್, ನಾಲ್ಕು ಗೋಪುರ ಇದೆ ಕೆಂಪೇಗೌಡರದು, ನಾಲ್ಕು ಪಾಲಿಕೆಯನ್ನು ಮಾಡಿ ಅಂತ ಹೇಳ.
ಅಂದರೆ ಕೆಂಪೇಗೌಡರ ಹೆಸರನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಇವತ್ತು ಪೀಸ್ ಮಿಲ್ ಮಾಡಕ್ಕೆ ಹೊರಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸರ್, ತಮ್ಮದು ಡಿನೋಟಿಫಿಕೇಶನ್ ಕೇಸ್ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಹಿಯರಿಂಗ್ ಆಗಿದೆ ಸರ್.
ಆ ಏನ ಆಯಿತು ಅದರ ವಿಷಯ ಗೊತ್ತಿದೆ, ಅದೇನು ಅಂತ ಏನು ದೊಡ್ಡ ಸಮಸ್ಯೆ ಅಲ್ಲ.
ಹಾಂ ಸರ್.
ಕಾನೂನು ವ್ಯಾಪ್ತಿಯಲ್ಲಿ ವಕೀಲರು ಹೋರಾಟ ಮಾಡ್ತಾರೆ.
ಸರ್, ಬಿಬಿಎಂಪಿ ಚುನಾವಣೆ ಬಗ್ಗೆ ಸರ್ ಏನು ಅಭಿಪ್ರಾಯ?
ಏನು ಹೇಳಿ, ಏನೋ ಜೂನ್ ಜುಲೈಗೆ ಅಂತ ಈಗೇನೋ ಕೆಲವರು ಹೇಳ್ತಾರೆ, ನೋಡೋಣ ಯಾವಾಗ ಮಾಡ್ತಾರೆ.
ಚುನಾವಣೆ ಚುನಾವಣೆ ಬಿಬಿಎಂಪಿ ಚುನಾವಣೆ ಆಗಸ್ಟ್.